ಇನ್ಮೇಲಿಂದ ನೀವು ನನಗೆ ಅಧ್ಯಕ್ಷರೇ ಅನ್ನಂಗಿಲ್ಲ.
ಅಧ್ಯಕ್ಷರ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಿದ್ದೀರಾ?
ಹ್ಮ್, ಯಾಕೆ ಬಂದ್ಬಿಡು, ಇರೋದೊಂದು ಜಾಗ ಅದನ್ನು ಗುಮ್ಮಡಿಸ್ಬಿಡೋಣ ಅಂತನಾ?
ಯಾವತ್ತಿದ್ರೂ ನಾನು ಉಪಾಧ್ಯಕ್ಷನೇ, ನೀವು ಅಧ್ಯಕ್ಷರೇ.
ಈ ಹಾಳ್ ಪ್ರಪಂಚ ಪ್ರೇಮಿಗಳಿಗೆ ನೆಮ್ಮದಿಯಾಗಿರಕ್ ಬಿಟ್ಟಿದ್ಯಾ? ಇಲ್ಲ, ಕಣ್ ಮುಚ್ಕೊಂಡು ಹಾರ್ಬಿಡೋಣ.
ಅಪ್ಪ ಮಿಸ್ಟ್ರಿ ಮುನೇಶ್ವರ, ನನ್ನ ಮಗನ್ ಕಾಪಾಡು ಬಾ.
ಕೆಲವು ಮಾಡೋ ಕೆಲಸ ಇರ್ದವ್ರು ಅವರು, ಏನೋ ಆ ಅವ್ರ ಕೈಲಿ ಏನು ಕಿತ್ತಾಕಕ್ಕಾಗದೆ ಇರೋರು ಬಂದ್ಬಿಟ್ಟು ಇಂಡಸ್ಟ್ರಿ ಹಂಗೆ ಹಿಂಗೆ ಅಂತಾರೆ.
ಹೌದು. ಹೌದು.
ಆಮೇಲೆ ಚಿಕ್ಕಣ್ಣವ್ರು ನಾನು ಮುಂಚೆನೂ ಹೇಳಿದ್ದೆ, ಒಬ್ಬ ಜವಾಬ್ದಾರಿ ನಾಯಕ ನಟ ಅಲ್ಲದೆ ಮ್ಯಾನೇಜರಾಗೂ ಸಿನಿಮಾ ಜವಾಬ್ದಾರಿ ತೊಗೊಂಡಿದ್ದಾರೆ, ಪ್ರೊಡ್ಯೂಸರಾಗೂ ತೊಗೊಂಡಿದ್ದಾರೆ, ಡೈರೆಕ್ಟರಾಗೂ ತೊಗೊಂಡಿದ್ದಾರೆ.
ಅಂದ್ರೆ ಇವ್ರ ಜೊತೆ ನಾನು ಮಾತಾಡ್ತೀನಿ, ದಿನ ಮಾತಾಡ್ತೀನಿ, ಇವ್ರ ಜೊತೆ ಓಡಾಡ್ತೀನಿ, ಪ್ರಮೋಷನ್ ಮಾಡ್ತೀನಿ, ಸಿನಿಮಾ ಮಾಡಿದ್ದೀನಿ ಅಂತ ಅಂದಾಗ I feel very proud.
ಮೊದಲಿಂದ ಅಂತ್ಯದವರೆಗೂ ಎಲ್ಲೂ ನಗುಗೆ ಕಡಿಮೆ ಆಗಬಾರ್ದು.
ನಾವು ಇವತ್ತಿಗೂ ನೋಡ್ತಾ ಇದೀವಲ್ಲ ಸರ್, ಇವಾಗ ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ದೀವಿ. ಕಂಡವ್ರ ಮನೆ ಹೆಣ್ಮಕ್ಳು ನಾವು ಯಾವತ್ತೂ ಬಯಸಲ್ಲ, ನಮ್ಮನೆ ಹೆಣ್ಮಕ್ಳು ಅಂತಲೇ ನಾವು ಯಾವತ್ತೂ ಬಯಸ್ತೀವಿ.
ನಮಸ್ತೆ, ಬಿ ಗಣಪತಿ ಚಾನೆಲ್ಗೆ ಸ್ವಾಗತ. ಇದೇ ಜನವರಿ ಇಪ್ಪತ್ತಾರು ಗಣರಾಜ್ಯೋತ್ಸವ ಒಂದು ಕಡೆಯಾದರೆ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಉತ್ಸವದ ನಿರೀಕ್ಷೆಯಲ್ಲಿ ಜನ ಇದ್ದಾರೆ. ಅಂದು ಅಧ್ಯಕ್ಷ ಬಂದ, ಶರಣು ಬಹಳ ದೊಡ್ಡ ಹೀರೋ ಆಗಿ ದಾಖಲಾದ ಮತ್ತು ಒಂದು ಇನ್ನೂ ಅಂಥ ಸಿನಿಮಾ ಬರಲಿಕ್ಕೆ ಸಾಧ್ಯವೇ ಅನ್ನುವಷ್ಟು ಮಟ್ಟಿಗೆ ಅದು ಜನಪ್ರಿಯತೆಯನ್ನು, ಆ ಟ್ರೆಂಡನ್ನು ಸೆಟ್ ಮಾಡಿತ್ತದು. ಇವತ್ತು ಉಪಾಧ್ಯಕ್ಷ ಅದೇ ಶರಣ್ ಇಲ್ಲಿ ಗೆಸ್ಟ್ ರೋಲ್ ಆಗಿ ಗೆಳೆಯನನ್ನ ಪ್ರೋತ್ಸಾಹಿಸಲಿಕ್ಕೆ ಬರ್ತಾ ಇದ್ದಾರೆ. ಮೊದಲ ಬಾರಿಗೆ ಚಿಕ್ಕಣ್ಣ ಎಲ್ಲ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾದಲ್ಲೂ ಒಂದು ಜನಪ್ರಿಯತೆಯ ಟ್ರೆಂಡು ಮತ್ತು ಆಸ್ತಿಯಾಗಿ ಕಾಣಿಸ್ಕೊಂಡಂಥ ಚಿಕ್ಕಣ್ಣ ಮೊದಲ ಬಾರಿಗೆ ಇಲ್ಲಿ ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಮದಗಜ, ರಾಬರ್ಟ್, ಹೆಬ್ಬುಲಿ ಇಂಥ ಸಿನಿಮಾಗಳನ್ನು ಮತ್ತು ತನ್ನ ವ್ಯಾವಹಾರಿಕ ಜಗತ್ತಿನಲ್ಲಿ ಬಹಳಷ್ಟು ಸುದ್ದಿ ಮಾಧ್ಯಮಗಳಲ್ಲಿ, ಜಾಲತಾಣಗಳಲ್ಲಿ ಸುದ್ದಿಯಲ್ಲಿದ್ದಂಥ ಉಮಾಪತಿಯವರು ಇದಕ್ಕೆ ನಿರ್ ನಿರ್ನ ನಿರ್ಮಾಪಕರು. ಅದರ ಜೊತೆ ಹೊಸ ಹುಡುಗಿ ಮಲೈಕಾ ಇಲ್ಲಿ ನಾಯಕಿಯಾಗಿ ಕಾಣಿಸ್ಕೊಂಡಿದ್ದಾಳೆ. ಅವಳು ಬಹಳ ಅದ್ಭುತವಾಗಿ ಕೆಲಸ ಮಾಡಿದ್ದಾಳೆ ಅನ್ನೋದು ಈಗಾಗಲೇ ಬಂದ ರಿಪೋರ್ಟ್.
ಉಪಾಧ್ಯಕ್ಷ, ಉಪಾಧ್ಯಕ್ಷನ ಇಡೀಯದಾದಂಥ ಕಾರಬಾರು, ಮತ್ತೆ ಸಿನಿಮಾದ ಆಚೆ, ಸ್ಕ್ರೀನಿನ ಆಚೆ ನಾಯಕ ನಾಯಕಿಯ ಕೆಮಿಸ್ಟ್ರಿ ಮತ್ತು ಅಲ್ಲಿಯ ಒಟ್ಟು ವಾತಾವರಣ, ಸಿನಿಮಾದಲ್ಲಿ ಹೆಣ್ಣುಮಕ್ಕಳು ಇವತ್ತು ಯಾವ ರೀತಿ ಬದುಕಬಹುದು ಇತ್ಯಾದಿ ಒಂದು ರೀತಿಯ ಆಫ್ the record ಅನ್ನುವ ರೀತಿಯಲ್ಲಿ ಆಫ್ ಬೀಟಲ್ಲಿ ಒಂದು ಸಂದರ್ಶನವನ್ನು ಮಾಡಿದ್ದೇನೆ. ಬನ್ನಿ ನೋಡೋಣ. ಸರ್ ನಮಸ್ತೆ ಚಿಕ್ಕಣ್ಣ.
ನಮಸ್ತೆ ಸರ್.
ಮೊದಲನೇದಾಗಿ ನಿಮಗೆ ಅಭಿನಂದನೆಗಳು, ಯಾಕೆಂದರೆ ಫಸ್ಟ್ ಟೈಮ್ ನೀವು ಪೂರ್ಣ ಪ್ರಮಾಣದ ಹೀರೋ ಆಗ್ತಾ ಇದ್ದೀರಿ.
ಹೌದು, thank you.
But hero ಆಗದೇನೂ ಹೀರೋ ರೇಂಜಿಗೆ ನೀವು ಬೆಳೆದಿದ್ದೀರಿ, ಹಾಗಾಗಿ ನಿಮಗೇನು ಹೀರೋ ಆಗಿದ್ದೀರಿ ಅನ್ನೋದೇನು ಹೊಸ್ತು ಅಂತ ನಾನು ಭಾವಿಸೋದಿಲ್ಲ.
ಅಲ್ಲ, ನಂಗೆ ಒಂಥರ ಹೊಸ್ತೆ ಅನಿಸುತ್ತೆ ಇದು.
ಹಾಂ,
ಆಗ ಸ್ವಲ್ಪ ಜವಾಬ್ದಾರಿ ಇರಲಿ, ಇದು ಜವಾಬ್ದಾರಿ ಕೆಲಸ.
ಅಂದರೆ ಆಗ ನೀವೇನು ಬೇಜವಾಬ್ದಾರಿಗಳಾಗಿದ್ದರೆ ಹೇಗದು
ಬೇಜವಾಬ್ದಾರಿ ಅಲ್ಲ, ಆವಾಗ ನಮ್ಮದು ಕೆಲಸ ಏನಿರುತ್ತೆ, ಹೋಗೋದು, ಆ್ಯಕ್ಟ್ ಮಾಡೋದು, ಅದಷ್ಟೇ ಇರುತ್ತೆ.
ಬರೋದು, ಬಾಕಿ ಬೇಕಾದ್ರೆ ಏನು ಬೇಕಾದ್ರೂ ಆಗಲಿ ಅಂತ.
ಅದು ಹೊರತುಪಡಿಸಿ ಅದು ಹೊರತುಪಡಿಸಿ ಬೇರೆ ಏನು ತಲೆ ಮೇಲೆ ಹೆಗ್ಲ ಮೇಲೆ ಭಾರ.
ಈಗ ಜವಾಬ್ದಾರಿ ಎಲ್ಲ ಉಮಾಪತಿಯವರು ಹೊತ್ಕೊಳ್ತಾರೆ.
ಹಾಂ ಹೌದು.
ಸೊ ನಿಮಗೆ ಈ ಹೊತ್ತಿನಲ್ಲಿ ಏನು ಅನ್ನಿಸ್ತದೆ? ಯಾಕೆಂದರೆ ಒಂದು ನನಗೆ ಅನಿಸೋದು, ನಿಮ್ಮಂಥವರು ನಾಯಕನಾಗೋದು ಒಂದು ರೀತಿಯಲ್ಲಿ ಸಿನಿಮಾ ರಂಗದಲ್ಲಿ ಒಂದು ಬಹಳ ದೊಡ್ಡ ಘಟನೆ, ಬಹಳ ದೊಡ್ಡ ಸಾಧನೆ.
ಹಾಂ ಹ್ಞೂ
ಆದರೆ ಆ ಸಾಧನೆ ಹಿಂದೆ ಒಂದು ಭಯವೂ ಇರ್ತದೆ, ಮತ್ತೆ ಒಮ್ಮೆ ಹೀಗಾಗೋ ಬದಲು ಹಾಗಾದರೆ ಅನ್ನುವಂಥ ಅಳುಕು.
ಹೌದು.
ಈ ಹೊತ್ತಿನಲ್ಲಿ ಇಪ್ಪತ್ತಾರಕ್ಕೆ ಬಿಡುಗಡೆ ಆಗ್ತಾ ಇದೆ.
ಹೌದು.
ಉಮಾಪತಿಯವರು ಕೈ ಹಾಕಿದರೆ ಅವರು ಯಾವತ್ತೂ ಅದನ್ನು ಹಾಗೆ ಹೀಗೆ ಸುಮ್ಮನೆ ಎಲ್ಲ ಮಾಡೋದಿಲ್ಲ. ಅವ್ರದ್ದು ಎಚ್ಚರಿ, ಅವ್ರ ದಾಖಲೆ ಹಾಗೆ ಇದೆ ಅದು.
ಹೌದು ಹೌದು.
ಅದು ರಾಬರ್ಟ್ ಇರ್ಬೋದು, ಹೆಬ್ಬುಲಿ ಇರ್ಬೋದು, ಮದಗಜ ಇರ್ಬೋದು, ಅವ್ರು ಮಾಡಿದ ಎಲ್ಲ ಸಿನಿಮಾಗಳಲ್ಲೂ ಅವರದೇ ಆದಂಥ ಒಂದು ಗೌರವ, ಅವರದೇ ಆದಂಥ ವಿಷನ್ನು ಮತ್ತು ಅವರದೇ ಆದಂಥ ಬಹಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾರೆ. ಹಾಗಾಗಿ ಅದ್ರ ಬಗ್ಗೆನೂ ನಾವು ನಮಗೆ ಡೌಟೇ ಇಲ್ಲ. ನಿಮ್ಮ ನಿಜವಾಗಿ ನಿಮ್ಮ ಮನಸ್ಸಿನಲ್ಲಿ ಏನು ಅನಿಸ್ತಾ ಇದೆ ಇವಾಗ?
ನಿಜವಾಗ್ಲೂ ಇದು ಡಿ ಎನ್ ಸಿನಿಮಾಸು, ನಮ್ಮ ನಿರ್ಮಾಪಕರು ಸ್ಮಿತಾ ಉಮಾಪತಿಯವರು, ಒಂದೇ ಮನೆ.
ಹಾಂ,
ಮೊದಲಿಗೆ ಭಯ ಇತ್ತು, ನಮ್ಮದೆಲ್ಲ ಕಂಪ್ಲೀಟ್ ಆಗಿ ಪೋಸ್ಟ್ ಪ್ರೊಡಕ್ಷನ್ ಅಂತ ಏನು ಹೇಳ್ತೀವಿ ಅದೆಲ್ಲ ಮುಗಿದಾಗ ತುಂಬ ಭಯ ಇತ್ತು. ಇರುಸು ಮುರುಸುಗಳು, ಅದೇನೋ ಬ ಅಳುಕು ಅದೆಲ್ಲ ಇತ್ತು, ಏನಾಗುತ್ತೋ ಏನೋ ಅನ್ನೋಂಥದ್ದು. ನಾವು ಯಾವಾಗ ನಮ್ಮದು ಸಿನಿಮಾದು ಒಂದೊಂದೇ ಕಂಟೆಂಟು, ಒಂದು ಟೀಸರ್ ಆಗ್ಬೋದು, ಸಾಂಗ್ಗಳು, ಟ್ರೇಲರು, ಇದೆಲ್ಲ ಬಿಡ್ತಾ ಬಂದಾಗ ನಮಗೆ ಪ್ರತಿಕ್ರಿಯೆಗಳು ಸಿಗುತ್ತಲ್ಲ. ಸೊ ಜನರಿಂದ ತುಂಬ ದೊಡ್ಡ ಮಟ್ಟಕ್ಕೆ ನಮಗೆ ಬೆಂಬಲ ಸಿಕ್ತು. ಯಾಕೆಂದರೆ ನಾವು ಬಿಟ್ಟಿದ್ದು ಯಾವುದೂ ಮಿಲಿಯನ್ ಕೆಳಗಡೆ ಒಂದೂ ಇಳೀಲಿಲ್ಲ. ಎಲ್ಲನೂ ಒಂದು ಸಾಂಗ್, ಒಂದು ಟೀಸರು ಎರಡು ಮಿಲಿಯನ್ನು, ಮತ್ತು ಸಾಂಗ್ಗಳು ಒಂದು ಎರಡು ಮಿಲಿಯನು, ಇನ್ನೊಂದು ಎರಡೂವರೆ ಮಿಲಿಯನು, ಒಂದು ಮೆಲೋಡಿ ಸಾಂಗು ಹತ್ತತ್ರ ಒಂಬತ್ತು ಮಿಲಿಯನ್ನು ಆಗ್ತಾ ಬರ್ತಾಯಿದೆ.
ಸಾಂಗು ಭಾಳ ಚೆನ್ನಾಗೋಯ್ತು.
ಮತ್ತು ಟ್ರೇಲರು ಅದು ಒಂದೂವರೆ ಒಂದು ಮುಕ್ಕಾಲು ಮಿಲಿಯನ್ನು ಅದಾಗ್ತಾ ಬರ್ತಾಯಿದೆ. ಇದೆಲ್ಲ ನೋಡ್ತಿದ್ದಾಗ ಏನು, ಇಲ್ಲ ನಮ್ಮ ಸಿನಿಮಾ ಮೇಲೆ ಜನರಿಗೆ ಪ್ರೀತಿ ಇದೆ, ಸೊ ಅವರು ಹರಿಸ್ತಿದ್ದಾರೆ ಅನ್ಬೇಕಾದ್ರೆ ಒಂದಷ್ಟು ಭಯಗಳು ಕಡಿಮೆ ಆಗಿ ಹಾಂ ಇಲ್ಲ. ಆಮೇಲೆ ಅದನ್ನು ಮೀರಿ ಈಗ ಅವ್ರೇನು ಈಗ ಎಕ್ಸ್ಪೆಕ್ಟ್ ಮಾಡಿದ್ದಾರೆ ಅದನ್ನಂತೂ ಹಂಡ್ರೆಡ್ ಪರ್ಸೆಂಟು ಕೊಡ್ತೀವಿ. ಯಾಕೆಂದರೆ ಒಂದು ಕಾಮಿಡಿ ಚಿತ್ರ ಅಂದಮೇಲೆ ಅದು ಎಲ್ಲೂ ನಾವು ಮೊದಲು ಪ್ಲ್ಯಾನ್ ಮಾಡ್ಕೊಂಡು ಎಲ್ಲ ಡಿಸ್ಕಷನ್ ಮಾಡ್ಬೇಕಾದ್ರೆ ಸೀನ್ಗಳನ್ನ ಪೋಣಿಸ್ಬೇಕಾದ್ರೆ ನಾವು ಕೂತ್ಕೊಂಡಿದ್ದೆ ಮೊದಲಿಂದ ಅಂತ್ಯದವರೆಗೂ ಎಲ್ಲೂ ನಗುಗೆ ಕಡಿಮೆ ಆಗಬಾರ್ದು. ಇನ್ನು ಅಲ್ಲಲ್ಲಿ ಎಮೋಷನ್ಸು, ಒಂದು ತಂದೆ ಮಗನ ಬಾಂಧವ್ಯ, ಒಂದು ತಂದೆ ಮಗಳು ಬಾಂಧವ್ಯ, ಒಂದಷ್ಟು ಸ್ನೇಹಿತರುಗಳ ಬಾಂಧವ್ಯ. ಆಮೇಲೆ ಈಗ ನಾವು ಇದು ಫ್ಯಾಮಿಲಿಗಾಯಿತು. ಯೂತ್ಸ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ನಾವೇನು ಮಾಡಬೇಕು? ಯೂತ್ಸ್ ಅಟ್ರ್ಯಾಕ್ಟ್ ಆಗೋಕ್ಕೆ ಇದ್ದೇ ಇದ್ದಾರೆ ಸುಂದರವಾಗಿ ನಮ್ಮ ನಾಯಕ ನಟಿ. ಸೊ ಅದು ಒಂದು love.
Centre of attraction
ಹೌದು, ಅದಕ್ಕೆ ನೋಡ್ರಿ ಇಲ್ಲಿ ಸೆಂಟ್ರಲ್ಲೇ ಕೂತಿದ್ದಾರೆ. ಲವ್ವು ತುಂಬ ಚೆನ್ನಾಗಿದೆ. ಈಗ ನಾನು ಎಲ್ಲೂ ಹೇಳಿಲ್ಲ, ನಾನು ಈಗ ನಿಮ್ಮದು ಮೊದಲಲ್ಲೇ ಹೇಳ್ತಿರೋದು ನಾನು. ನಮ್ಮದು ಚಿತ್ರ ಬಿಡುಗಡೆ ಆದಮೇಲೆ ಖಂಡಿತವಾಗ್ಲೂ ಹಳ್ಳಿಗಳಲ್ಲಿ ಬೇರೆ ಥರ ಪ್ರಪೋಸ್ ಮಾಡ್ತಾರೆ Hundred percent.
ಅಲ್ವಾ?
ಏನಕ್ಕೆ ಅಂದರೆ ಈಗ ನಾವು ನೋಡಿದ್ದೀವಿ ಎಲ್ಲ ಎಲ್ಲ ಸಿನಿಮಾಗಳು ನೋಡಿ ಏನಾದರೂ ಹೊಸ್ದಾಗಿ ಮಾಡಬೇಕಲ್ಲ ಲವ್ ಪ್ರಪೋಸಲ್ ಸೀನ್ನ ಅಂತ ಹೇಳಿ ತುಂಬ ವಿಶೇಷವಾಗಿ ಮಾಡಿದ್ದೀವಿ ಇದನ್ನು.
ಹೌದು ಹೌದು. ಹ್ಮ್
ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ
ಹ್ಮ್ ಪ್ರಪೋಸ್ ಮಾಡೋರೀಗ
ಮಾಡೋರಿಗೆ, ಬಟ್ ಮಾಡ್ತಾರೆ.
ಬರ್ತಾರೆ.
ಈಗ ಯಾಕೆಂದರೆ ಈಗ ಎಲ್ಲೆಲ್ಲೋ ಮಾಡ್ತಾರೆ, ಈ ಫ್ಲೈಟಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ಮಾಡ್ತಾರೆ.
ಹೌದು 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 ಹೌದು.
ಏ ಇದು ಯಾವ್ದು ಗುರು ಹೊಸ್ದಾಗಿದೆಯಲ್ಲ, ಇದನ್ನು ಮಾಡೋಣ ಅಂದ್ಬಿಟ್ಟು ಹಂಡ್ರೆಡ್ ಪರ್ಸೆಂಟ್ ಅದೊಂದು ಟ್ರೆಂಡ್ ಆಗುತ್ತೆ ಪ್ರಪೋಸ್ ಮಾಡೋಂಥದ್ದು.
ಹ್ಮ್ ಹ್ಮ್ ಸೊ ನಿಮಗೆ ತುಂಬ ಭರವಸೆ ಇದೆ?
ಹ್ಞೂ ಖಂಡಿತವಾಗ್ಲೂ ಭರವಸೆ ಇದೆ. ಯಾಕೆಂದರೆ ಜನ ಈಗ ನನ್ನನ್ನು ಇಲ್ಲಿ ತನಕ ಒಂದು ಬೆಳೆಸ್ಕೊಂಡು ಒಂದು ಪೋಷಿಸ್ಕೊಂಡು ಬಂದಿರೋದು ಒಬ್ಬ ಹಾಸ್ಯ ನಟನಾಗೆ. ಈಗ ನಾನೊಂದು ಹೀರೋ ಮಾಡಿದೆ ಅಂದರೆ ನನ್ನಿಂದ ಅವರು ಎಕ್ಸ್ಪೆಕ್ಟ್ ಮಾಡೋದು ಕಾಮಿಡಿನೇ.
ಹೌದಪ್ಪ.
ಸೊ ಹಂಗಾಗಿ ಅದನ್ನು ಬಿಟ್ಟು ನಾವೆಲ್ಲೂ ಆಚೆ ಹೋಗಿಲ್ಲ. ಆಮೇಲೆ ನನ್ನನ್ನು ಏನು ಇಷ್ಟಪಡ್ತಾರೆ ಆ ಚೌಕಟ್ಟನ್ನು ಬಿಟ್ಟು ನಾವು ಹೋಗೇ ಇಲ್ಲ ಆಚೆ. ಹಂಗಾಗಿ ತುಂಬ ಭರವಸೆ ಇದೆ ಉಪಾಧ್ಯಕ್ಷ ಮೇಲೆ.
ಸರ್, ಈಗ ಚಿಕ್ಕಣ್ಣನನ್ನ ದೊಡ್ಡಣ್ಣನ ಮಾಡ್ಲಿಕ್ಕೆ ಹೊರಟಿದ್ದೀರಿ, ಚಿಕ್ಕಣ್ಣನನ್ನ ಇಟ್ಟುಕೊಂಡು ಪ್ರಧಾನ ಪಾತ್ರ ಮಾಡ್ಲಿಕ್ಕೆ ಹೊರಟಿದ್ದೀರಿ. ನಿಮಗೆ ಈ ಐಡಿಯಾ ಹೇಗೆ ಬಂತು ಮತ್ತು ಈ ಐಡಿಯಾಕ್ಕೆ ನಿಮಗಿರುವ ಧೈರ್ಯ ಮತ್ತು ಅದರ ಏನು ಏನು ಅಂದ್ಕೊಂಡಿದ್ರಿ ಈ ಸಿನಿಮಾ ಮಾಡೋ ಮೊದಲು?
ಮುಂಚೆನೇ ನಾನು ಹೇಳ್ದಂಗೆ ನನಗೂ ಚಿಕ್ಕಣ್ಣವ್ರಿಗೂ ಒಂದು ಕಮಿಟ್ಮೆಂಟ್ ಇತ್ತು, ಹಿಂಗೊಂದು ಸಿನಿಮಾ ಮಾಡಬೇಕು ಅಂಥೇಳಿ.
ಹ್ಮ್
ಬಟ್ ಅದು ಉಪಾಧ್ಯಕ್ಷ ಮುಖಾಂತರ ಎಕ್ಸಿಕ್ಯೂಟ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ ಸರ್.
ಹ್ಮ್
ಆಮೇಲೆ ಚಿಕ್ಕಣ್ಣವ್ರು ನಾನು ಮುಂಚೆನೂ ಹೇಳಿದ್ದೆ, ಒಬ್ಬ ಜವಾಬ್ದಾರಿ ನಾಯಕ ನಟ ಅಲ್ಲದೆ ಮ್ಯಾನೇಜರಾಗೂ ಸಿನಿಮಾ ಜವಾಬ್ದಾರಿ ತೊಗೊಂಡಿದ್ದಾರೆ, ಪ್ರೊಡ್ಯೂಸರಾಗೂ ತೊಗೊಂಡಿದ್ದಾರೆ, ಡೈರೆಕ್ಟ್ರಾಗೂ ತೊಗೊಂಡಿದ್ದಾರೆ. ನಿಮ್ಗೆ ಗೊತ್ತಿರಲಿ, ಸಿನಿಮಾಗೆ ಏನು ಇವಾಗ ನಾವು ರೀಸೆಂಟ್ಲಿ ಒಂದು ಟ್ರೈಲರ್ ಬಿಟ್ವಿ, ಅದು ಚಿಕ್ಕಣ್ಣ ಕಟ್ ಮಾಡಿಸಿರೋ ಟ್ರೈಲರ್ ಅದು.
ಹ್ಮ್ ಏ ಭಾಳ ಚೆನ್ನಾಗಿದೆ.
ಏ ಎಂಥದ್ದಿಲ್ಲ, ನಮ್ಮ ಜೊತೆಲಿ ಕೂತ್ಕೊಂಡು ಮಾಡಿದ್ವಿ ಅದೆಲ್ಲ ಎಲ್ಲರೂ.
ಯಾಕೆಂದರೆ ಯಾಕೆಂದರೆ ಯಾವತ್ತೂ ಅಷ್ಟೇ ನಾಯಕ ನಟ ಆಗೋದಂದರೆ ಸುಮ್ಮನೆ ಒಂದಷ್ಟು ಜನ ಜೈಕಾರ ಕೂಗೋದು, ವಿಜಿಲ್ ಹಾಕ್ಸ್ಕೊಳ್ಳೋದು, ಒಂದಷ್ಟು ಕಟೌಟ್ರಿಗೆ ಇದಾಕೋದು ಮಾತ್ರ ಅಲ್ಲ, ಸಿನಿಮಾ ಬಗ್ಗೆ ನಾಲೆಡ್ಜ್ ಇರಬೇಕು.
ಹೌದು ಹೌದು.
ಅದು ಬಿಟ್ಟು ಸಿನಿಮಾ ಡೆಪ್ತ್ ಗೊತ್ತಿರಬೇಕು ಸರ್. ಯಾಕೆಂದರೆ ನಾನು ಯಾಕೆ ಆ ಮಾತು ಹೇಳಿದೆ ಅಂದರೆ, ಇವ್ರಿಗೆ ಸಿನಿಮಾ ಪಲ್ಸ್ ಗೊತ್ತಿರೋದಕ್ಕೆ ಕುತ್ಕೊಂಡು ಒಂದು ಎರಡೂವರೆ ಅವರ್ ಸಿನಿಮಾ ಎರಡು ಮುಕ್ಕಾಲು ನಿಮಿಷ ಟ್ರೈಲರ್ ಮಾಡಿಸೋಕ್ಕೆ ಸಾಧ್ಯ ಆಯಿತು. ಆಮೇಲೆ ಎಷ್ಟೋ ಸಲ ಇವಾಗ ನಾನು ಚಿಕ್ಕಣ್ಣ ಅವ್ರ ಕೆಲವೊಂದಷ್ಟು ಸಲ ನಾನು ನನ್ನ ಒಪಿನಿಯನ್ ಹೇಳಿದ್ದು ಉಂಟು, ಚಿಕ್ಕಣ್ಣ ಅವರ ಅವ್ರ ಒಪಿನಿಯನ್ನು ಹೇಳಿದ್ದು ಉಂಟು. ಬಟ್ ಹೆಲ್ದಿಯಾಗಿ ಸಿನಿಮಾ ಏನಂದರೆ ನಾವು ತುಂಬ ಕ್ರಿಸ್ಪಾಗಿ ಮುಗಿಸಿ ಟಕ್ಕಂತ ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ತುಂಬ ಹೀರೋಯಿನ್ ಅವ್ರ ಪ್ರಭಾವನ ಏನೋ ಗೊತ್ತಿಲ್ಲ, ಮೆಗಾ ಸೀರಿಯಲ್ ಥರ ಅದು.
ಅಲ್ಲ,
ಆ ಸೀರಿಯಲ್ ಹೀರೋಯಿನ್ ಹಾಕೊಂಡ್ವಲ್ಲ, ಅದಕ್ಕೆ ಸೀರಿಯಲ್ ಅಷ್ಟೇ ಓಡಲಿ, ಆ ಶೂಟಿಂಗು ಅಷ್ಟು ಓಡಿದೆ, ನಮ್ಮ ಸಿನಿಮಾನು ಹಂಗೆ ಓಡಿದ್ರೆ ಸಾಕು.
ಹೌದೌದೌದೌದು. ಆಮೇಲೆ ಹೌದು, ಸಿನಿಮಾ ಸಿನಿಮಾ ಸೀರಿಯಲ್ ಆಗಿದೆ ಅಂತ ಆಗದೆ ಇದ್ರು ಸಾಕು,
ಡೆಫಿನೆಟ್ಲಿ ಓಡುತ್ತೆ.
ಹೌದು, ಅಲ್ಲ ಥಿಯೇಟ್ರಲ್ಲಿ ಸೀರಿಯಲ್ ಥರನೇ ಓಡಲಿ ಸರ್.
ಅದು ಓಡ್ಬೇಕು, ಅದು ಓಡ್ಬೇಕು.
ಹಾಂ
ಸೊ ಏನಕ್ಕೆ ಲೈಕ್ ಜೋಕ್ಸ್ ಅಪಾರ್ಟ್, ನಮ್ಮಲ್ಲಿ ಏನು ಅಂದರೆ ಎಲ್ಲರಲ್ಲೂ ಕ್ಲಾರಿಟಿ ಇತ್ತು ನಾವು ಏನು ಮಾಡೋಕ್ಕೆ ಹೊರಟಿದ್ದೀವಿ ಅಂತ. ನಾನು ಎಲ್ಲ ಕಡೆ ಹೇಳಿದ್ದಿಷ್ಟೇ ಸರ್, ನಾವು ಚಿಕ್ಕಣ್ಣನ ಹೀರೋ ಮಾಡೋದಕ್ಕಿಂತ ಹೆಚ್ಚಾಗಿ ಕತೆ ಚಿಕ್ಕಣ್ಣನ ಡಿಮ್ಯಾಂಡ್ ಮಾಡ್ತು.
ಕರೆಕ್ಟ್.
ಸೊ ಆ ಕತೆಗೆ ಜೀವ ತುಂಬಬೇಕಾದ್ರೆ ಚಿಕ್ಕಣ್ಣವರೇ ಬೇಕಾಯಿತು.
ಅಂದ್ರೆ ಚಿಕ್ಕಣ್ಣನಿಂದ ಕತೆ ಹುಟ್ಟಿಲ್ಲ, ಕತೆಯಿಂದ ಚಿಕ್ಕಣ್ಣ.
ಚಿಕ್ಕಣ್ಣವ್ರು ಕತೆ ಮಾಡಿದ್ ನಿಜ, ಅಂದರೆ ಒಂದಷ್ಟು ಜನ ಎಲ್ಲರೂ ಸೇರಿ ಕತೆ ಮಾಡಿದ್ದು.
ಹ್ಮ್ ಹ್ಮ್
ಅವ್ರ ಮನೆಯಲ್ಲೇ ಕೋವಿಡ್ ಟೈಮಲ್ಲಿ ಕುತ್ಕೊಂಡು ಅವ್ರ ಕತೆ ಮಾಡಿಸಿದ್ರು. ಅದಾದಮೇಲೆ ಟೈಟ್ಲ್ ಇಂಥದ್ದು ಅಂತ ಬಂದಾಗ ಅಧ್ಯಕ್ಷ ಅಲ್ಲಿ ಇವರು ಪ್ರೂವ್ ಮಾಡಿಬಿಟ್ಟಿದ್ರು.
ಹೌದೌದು,
ಸೊ ಉಪಾಧ್ಯಕ್ಷ ಅಂತ ಬಂದಾಗ ಆ್ಯಪ್ಟ್ ಇದ್ದಿದ್ದು ಇವರೇ. ಸೊ Then ಅವಾಗ ಇದನ್ನು ಮಾಡೋಣ ಅಂತಂದಾಗ ಎಲ್ಲರೂ ಶ್ರಮ ಹಾಕಿ ಒಂದು ಲೆವೆಲ್ಗೆ ತೊಗೊಂಬಂದ್ವಿ.
ಸತ್ಯ.
ಕೋವಿಡ್ ಬಂತು, ಮಾಡೋಕ್ಕಾಗಿಲ್ಲ. ಅದಾದಮೇಲೆ ಸಿನಿಮಾ ಶುರು ಮಾಡಿದ್ವಿ. ಬೈ then schedule ಒಂದು ಎರಡು ಮೂರು ಸ್ಕೆಡ್ಯೂಲ್ ಮಾಡಿ ಮುಗೀತು. ಹೋದ ವರ್ಷ ರಿಲೀಸ್ ಆಗಬೇಕಾಯ್ತು, ನಾನು ಎಲೆಕ್ಷನ್ ಬ್ಯುಸಿಯಲ್ಲಿದ್ದೆ. ಸೊ ಅವರಿಂದ ಅವ್ರಿಗಿಂತ ಹೆಚ್ಚಾಗಿ ನನ್ನಿಂದ ಅವ್ರಿಗೆ ಒಂದು ಸ್ವಲ್ಪ ಹೊರೆ ಜಾಸ್ತಿ ಆಯಿತು, ಅಂದರೆ ನಿಧಾನ ಆಯ್ತು ಅಷ್ಟೇ.
ಇಲ್ಲ, ಅದು ಕರೆಕ್ಟು, ಆ ಟೈಮ್ಗೆ ಅದು ಅನಿಸುತ್ತೆ.
ಹಾ,
ಬಟ್ ಫೈನಲ್ ಒಂದು ಏನಂದರೆ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ.
ಹೌದು ಹೌದು
ಯಾರು ಈ ವರ್ಷ ತುಂಬ ಚೆನ್ನಾಗಿರ್ಬೋದೇನೋ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮೊ
ಹೌದು ಹೌದು. ಇಪ್ಪತ್ತ್ಮೂರು ಒಂದರ್ಥದಲ್ಲಿ ಸ್ವಲ್ಪ ಮಟ್ಟಿಗೆ ಏನೇನೋ.
ಹೌದು ಸರ್,
ಅಲ್ಲಿ ಏನೇ ಆದರೂ ಭಗವಂತನೇ ತಡೆ ಹಿಡ್ದವನೆ ಅನ್ಕೊಂಡು ನಾನೇ ಸುಮ್ಮನಾಗ್ಬಿಟ್ಟೆ.
ಹೌದು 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 ಹೌದು.
ಒಂದು ಒಳ್ಳೆ ಟೈಮ್ ಬರುತ್ತೆ ಇರಪ್ಪ ನಿನಗೆ ಈಗ ಬೇಡ ಬೇಡ ಅಂತ ಭಗವಂತನೇ ತಡೆ ಹಿಡಿದ್ರೆ ಇದು ಸಖತ್ತಾಗೈತೆ ನುಗ್ರಿ ಗುರು ಅಂತ ದೇವರೇ ಬಿಡ್ ಬಿಟ್ಟಿದ್ದಾರೆ ಅನ್ಕೊತೀನಿ ನಾನು.
ನಿಮ್ಮ ನಿಮಗೆ ಈ ಸಿನಿಮಾ ಫಸ್ಟ್ ಸಿನಿಮಾ, ಅದರಲ್ಲೂ ಚಿಕ್ಕಣ್ಣನೊಟ್ಟಿಗೆ ಏನೋ ಬಣ್ಣದ ವ್ಯತ್ಯಾಸಗಳೇನು ಭಾಳ ಗಂಭೀರವಾಗಿ ಏನು ಕಾಡಿಲ್ಲ ಅಂದ್ಕೊಳ್ತೇನೆ ನಾನು.
ಹೌದು ಸರ್. ಇಲ್ಲ ಸರ್, ಇಲ್ಲ.
ಹಾಂ
ಯಾಕಂದ್ರೆ ಸೀರಿಯಲ್ ಮಾಡಿ ಮಾಡಿದ್ದೀನಲ್ಲ, ಅಲ್ಲಿ ಅಲ್ಲಿ ಅದು ಒಂದು ನೀಟಾಗಿ ಹೇಳ್ಕೊಟ್ಬಿಡ್ತಾರೆ. ಒಂದು ಪುಷ್. ನನಗೂ ಫಸ್ಟ್ ಏನು ಡ್ರಾಮಾ ಮಾಡಿಲ್ಲ, ಥಿಯೇಟರ್ ಮಾಡಿಲ್ಲ. ಓದಾದ ತಕ್ಷಣ ನಾನು ಬಂದಿದ್ದು ಸೀರಿಯಲ್ ಇಂಡಸ್ಟ್ರಿಗೆ. ಸೊ ಏನು ಬ್ಯಾಕ್ಗ್ರೌಂಡ್ ಇಲ್ದಂಗೆ ಬಂದೆ ನಾನು ಇಂಡಸ್ಟ್ರಿಗೆ. ಸೊ ಅಲ್ಲಿ ನನಗೆ ಅಲ್ಲಿರೋ ಡೈರೆಕ್ಟರ್ಸ್ ಎಲ್ಲ ಹೇಳ್ಕೊಟ್ಟಾದ್ಮೇಲೆ ಇಲ್ಲಿಗೆ ಬಂದು ಆ ಟ್ರಾನ್ಸಿಷನ್ ಈಸಿ ಆಯಿತು ನನಗೆ ಆ್ಯಕ್ಟ್ ಮಾಡೋಕ್ಕೆ. Because ಅಲ್ಲಿ ತುಂಬ ಕಲ್ತಿರ್ತೀವಿ, ಇಲ್ಲಿ ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೆ. ಅಲ್ಲಿ ನಾವು ದಿನಕ್ಕೆ ಒಂದು ಹತ್ತು ಸೀನ್ ಒಂದು ದಿನಕ್ಕೆ ಮಾಡ್ತೀವಿ, ಇಲ್ಲಿ ಒಂದು ಎರಡು ಒಂದು ಟೂ ಸೀನ್ಸ್ ಮಾಡ್ತಾರೆ. ನಾವು ಆ್ಯಕ್ಟಿಂಗ್ ಸ್ಕಿಲ್ಸ್ನ ತುಂಬ ಚೆನ್ನಾಗಿ ತೋರಿಸ್ಬೋದು, ಮ್ಯೂನ್ ಮೈನ್ಯೂಟ್ ಡೀಟೇಲ್ಸ್ ಇರ್ಬೋದು, ನಮಗೆ ಯಾವ ಥರ ಮಾಡಬೇಕು. ಇವಾಗ ನಾವು ತುಂಬ ಜನ ನೋಡ್ತೀವಿ ಸ್ಕ್ರೀನ್ ಮೇಲೆ ಅವ್ರು ಹೇಗೆ ಮಾಡ್ತಾರೆ ಅಂತ ಕಲಿತೀವಿ. ಸೊ ಅದನ್ನು ನಾನು ಎಕ್ಸಿಕ್ಯೂಟ್ ಮಾಡೋಕ್ಕೆ ಒಂದು ಅವಕಾಶ.
ಹ್ಞೂ
ಆಮೇಲೆ ತುಂಬ ಬೇಗ ನನಗೆ ಸಿನಿಮಾ ಸಿಕ್ತು. ಅದು ನಾನು actually I should be lucky for it. ಅಂದರೆ ನಾನು one eight to nine months serial start ಆದಾಗಲೇ ನನಗೆ ಪ್ರೊಡಕ್ಷನಿಂದ ಕಾಲ್ ಬಂದು, ಸೊ ಎಲ್ಲ ಬೇಗ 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 ಆಗೋಯ್ತು. ಇವಾಗ ಇಪ್ಪತ್ತಾರಕ್ಕೆ ರಿಲೀಸ್ ರೆಡಿ ಇದೆ.
ಚಿಕ್ಕಣ್ಣನ ಸಿನಿಮಾ ಹಿಂದೆ ನೋಡಿದ್ರ ನೀವು?
ಹಾಂ, ಡೆಫಿನೆಟ್ಲಿ ನೋಡಿ ನೋಡಿರ್ತೇವೆ.
ಅವ್ರ ಬಗ್ಗೆ ಸಿನಿಮಾ ನೋಡುವ ಮೊದಲು ಮತ್ತು ಅವ್ರ ಬಗ್ಗೆ ಅವರೊಟ್ಟಿಗೆ ಆ್ಯಕ್ಟ್ ಮಾಡುವ ಆ ಕ ಸಂದರ್ಭ ಎರಡು
ಅಂದರೆ ನಾನು ಇದನ್ನು ಯೂಶ್ವಲಿ
ನೋಡಿದಾಗ ಒಳ್ಳೆ ಒಪಿನಿಯನ್ ಇರುತ್ತೆ.
ನೋಡುವಾಗ ನೋ ನಾರ್ಮಲಿ ನೋಡ್ತಾ ಇರ್ತೀವಿ ಸರ್, ಬಟ್ ಎಲ್ಲ ಸಿನಿಮಾ ಶೂಟಿಂಗ್ ಎಲ್ಲ ಆದಮೇಲೆ ಟಿ ವಿ ಕುತ್ಕೊಂಡು ಇವಾಗ ಯೂಶ್ವಲಿ ಕಾಮಿಡಿ ಸೀನ್ಸ್ ಎಲ್ಲ ನೋಡುವಾಗ ಇವ್ರ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ. ಇವಾಗ ಯಾರದೇ ಆಗಲಿ, ಇವಾಗ ನಾನು ಸೀರಿಯಲ್ ಎಲ್ಲಾದರೂ ಓಡಾಡುವಾಗ ಆಚೆ ನಾನು ನನ್ನ ಯಾರಾದರೂ ನೋಡಿದಾಗ ಖುಷಿ ಪಡ್ತಾರೆ, ಓ ನೀವು ಟಿ ವಿಯಲ್ಲಿ ಕಾಣಿಸ್ಕೊಂಡು ನಮ್ಮ ಪಕ್ಕ ಇದ್ದೀರಾ ಅನ್ನೋ ಒಂದು ಮೂಮೆಂಟ್ ಇರುತ್ತಲ್ಲ, ಅದು ಖುಷಿ ಕೊಡುತ್ತೆ ನನಗೆ. ಆ ಥರ ಇವಾಗ ಅನಿಸುತ್ತೆ. ಅಂದರೆ ಇವ್ರ ಜೊತೆ ನಾನು ಮಾತಾಡ್ತೀನಿ, ದಿನ ಮಾತಾಡ್ತೀನಿ, ಇವ್ರ ಜೊತೆ ಓಡಾಡ್ತೀನಿ, ಪ್ರಮೋಷನ್ ಮಾಡ್ತೀನಿ, ಸಿನಿಮಾ ಮಾಡಿದ್ದೀನಿ ಅಂತ ಅಂದಾಗ I feel very proud.
ದೂರದಿಂದ ಸಿನಿಮಾದವ್ರನ್ನ ನೋಡೋದಕ್ಕೂ ಸಿನಿಮಾ ಹತ್ತಿರದಿಂದ ನೋಡೋದಕ್ಕೂ ದೂರದ ಬೆಟ್ಟ ಕಣ್ಣಿಗೆ ನುಣ್ಣಗೆ ಅನ್ನುವಂಥ ಒಂದು ರೀತಿಯಲ್ಲಿ ಇರುತ್ತೆ ಅದು ಸಾಮಾನ್ಯವಾಗಿ.
ತುಂಬ ಡಿಫ್ರೆನ್ಸ್ ಇದೆ. ಎಸ್ ಎಸ್ ಹೌದು. ಇವಾಗ ಫಾರ್ ಎಕ್ಸಾಂಪಲ್ ನಮ್ಮ ಅಪ್ಪ ಅಮ್ಮನೇ ತಗೋಬೇಕು.
ಚಿಕ್ಕಣ್ಣ ಚಿಕ್ಕಣ್ಣನ ಬಗ್ಗೆ ಏನು ಅನಿಸ್ತು? ಅವರ ಸಾವಾಸ ಹೇಗೆ ಅನಿಸ್ತು?
ಹೇಳಿ.
ಅಯ್ಯಪ್ಪ, ಇಷ್ಟೋ ತನಕ ಇದೆ ಡಿಸ್ಕಸ್ ಮಾಡಿ ಇವಾಗ ಪುನಃ ಅಲ್ಲೇ ಬಂದು ನಿಂತಿದ್ದೀವಿ.
ಯಾಕಂದ್ರೆ ನಿಮಗೆ ನಿಮಗೆ
ಫಾರ್ ಎಕ್ಸಾಂಪಲ್ ನನ್ನ ತಂದೆ ತಾಯಿ ಅವ್ರಿಗೆ ಈಗ ನನಗೆ ಈ ಇಂಡಸ್ಟ್ರಿ ಕಳ್ಸೋಕೆ ಇಷ್ಟ ಇರಲಿಲ್ಲ.
ಹ್ಮ್
ಏನೋ ಒಂದು ನಿಮಿಷ, ನಾನು ನೀವು you know I don't come to the point.
ಅದೆಲ್ಲ ಅವ್ರ ಕ್ವಶನ್ ಅರ್ಥ ಆಯ್ತಾ ನಿಮಗೆ? ದೂರದ ಬೆಟ್ಟ ನುಣ್ಣಗೆ ಅಂದರೆ ಆಚೆಯಿಂದ ಒಳ್ಳೆಯವ್ರ ಥರ ಕಾಣಿಸ್ತಾರೆ, ಹತ್ರಕ್ಕೆ ಬಂದಾಗ ಗೊತ್ತಾಗುತ್ತೆ ಚಿಕ್ಕಣ್ಣ ಒಳ್ಳೆಯವನ
ಹಾ ಕಲ್ಲು ಮುಳ್ಳು.
ಅದೇ ನಾನು
ಆ
ಕೆಟ್ಟವನ ಅಂತ ಕೇಳ್ತಿರೋದು.
ಗೊತ್ತಾಯ್ತು, ನಾನು ಆ ಥರ ಹೇಳ್ತಿಲ್ಲ. ಅಂದರೆ ಇವಾಗ ಫಾರ್ ಎಕ್ಸಾಂಪಲ್ ನನ್ನ ತಂದೆ ತಾಯಿನ ತೊಗೊಂಡ್ರೆ ಅವ್ರಿಗೆ ಇಷ್ಟ ಇರಲಿಲ್ಲ ಇಂಡಸ್ಟ್ರಿ, because ತುಂಬ ಬೇರೆ ಬೇರೆ ವಿಷಯಗಳಿದೆ ಇಂಡಸ್ಟ್ರಿಯಲ್ಲಿ, ಬೇಡ ನೆಗೆಟಿವ್ ಅಂತ.
ಹೌದು
ಬಟ್ ನಾನೇನು ಹೇಳೋದು, ಆಬ್ವಿಯಸ್ಲಿ ನಾನು ಅವ್ರನ್ನ ಜಡ್ಜ್ ಮಾಡಿದ್ದೆ ಮುಂಚೆ, ನಾನು ಸಿನಿಮಾ ಮಾಡೋಕ್ಕಿಂತ ಮುಂಚೆ, ಅಯ್ಯೋ ಹಿಂಗಿರ್ತಾರೋ ಏನೋ ಅಂತ. ಬಟ್ ಅವ್ರನ್ನ ಅರ್ಥ ಮಾಡ್ಕೊಂಡು ಅವ್ರನ್ನ ಮೀಟ್ ಮಾಡಿ ಅವ್ರ ಜೊತೆ ಮಾತಾಡಿದ್ಮೇಲೆ I understood that is a very innocent soul ಅಂತ.
ಆಮೇಲೆ ನಾನು ಕ್ಷಮಿಸಿ ಮಧ್ಯೆ ಬರ್ತೀನಿ, ತುಂಬ ಹಾಂ ಇಂಡಸ್ಟ್ರಿ ತುಂಬ ಹಂಗಿದೆ ಹಿಂಗಿದೆ ಅಂತ ಅದೆಲ್ಲ ಕೇಳಿ ಕೇಳಿರ್ತೀವಿ
ಬರ್ತೀರಾ?
ಹೌದು ಹೌದು
ಅಷ್ಟೇ.
ಹಾಂ, ಹೌದು
ಕೆಲವು ಮಾಡೋಕ್ಕೆ ಕೆಲಸ ಇಲ್ದವ್ರವರು,
ಹೌದು
ಹೌದು
ಏನೋ ಅವ್ರ ಕೈಲಿ ಏನು ಕಿತ್ತಾಕೋಕ್ಕಾಗದೇ ಇರೋರು
ಹೌದು
ಹಾಂ,
ಬಂದ್ಬಿಟ್ಟು ಇಂಡಸ್ಟ್ರಿ ಹಂಗೆ ಹಿಂಗೆ ಅಂತಾರೆ. ಇದು ಒಂದು ದೇವಸ್ಥಾನನೇ, ಏಕೆಂದರೆ ಲಕ್ಷಾಂತರ ಜನ ಅನ್ನ ಕೊಡುತ್ತೆ, ಲಕ್ಷಾಂತರ ಸಂಸಾರಗಳು ಬದುಕ್ತವೆ.
ಇಲ್ಲಿ ಕೆಲಸ, ಹೌದು.
ಆಮೇಲೆ ಎಷ್ಟೋ ಜನ ನಂಬ್ಕೊಂಡು ಇದನ್ನು ಜೀವನ ಮಾಡ್ತಿದ್ದಾರೆ. ಇದು ಚೈನ್ ಲಿಂಕು, ಇಲ್ಲಿ ನಾವು ಒಂದು ಸಿನಿಮಾ ಎಲ್ಲಿಂದ ಎಲ್ಲಿ ತನಕನೋ ಹೋಗುತ್ತೆ.
ಹೌದಪ್ಪ.
ಸೊ ಹಂಗಾಗಿ ನಾವು ಹೆಂಗಿರ್ತೀವಿ ಹಂಗೆ ಎಲ್ಲ ಕಡೆನೂ ಅಷ್ಟೇ. ಯದ್ಭಾವಂ ತದ್ಭವತಿ, ನಾವು ಹೆಂಗೆ ನೋಡ್ತೀವಿ ಹಂಗೆ ಕಾಣಿಸುತ್ತೆ. ನಾವು ಒಳ್ಳೇದು ನೋಡಿದ್ರೆ ಒಳ್ಳೇದು ಕಾಣಿಸುತ್ತೆ, ಇಲ್ಲ ನಮ್ಮ ನಮ್ಮ ಮನಸ್ಸು ಕೆಟ್ಟದಿದ್ರೆ ನಮ್ಗೆ ಕೆಟ್ಟದ್ದೇ ಕಾಣಿಸ್ತಿರುತ್ತೆ. ಹಂಗಾಗಿ ಯಾರಾದರೂ ಕೆಟ್ಟದಾಗ ಮಾತಾಡೋರಿಗೆ ನಾನು ಇದನ್ನು ಹೇಳಿದ್ದು.
ಅಲ್ಲ, ಅದು ಸತ್ಯ. ಅದು ಈಗ ಹೆಣ್ಮಕ್ಳ ವಿಷಯದಲ್ಲೂ ಈಗ ಎಲ್ಲಿಲ್ಲ, ಸಿನಿಮಾದಲ್ಲಿ ಮಾತ್ರ ಇದೆಯಾ ಅದು?
ಹಾಂ, ಅಲ್ಲ ಈ
ಬೇರೆ ಬೇರೆ ಇಂಡಸ್ಟ್ರಿಗಳಲ್ಲಿ ಇಲ್ವಾ? I T B ಟಿಯಲ್ಲಿ ಇದರ ಅಪ್ಪನಷ್ಟಿದೆ.
ಸರ್, ಇಂಡಸ್ಟ್ರಿ ಬಿಟ್ಬಿಡಿ, ಮಠ ಮಾನ್ಯಗಳು.
ಹಾಂ, ಮಠಮಾನ್ಯಗಳಂತೂ ಈಗ ಇವರೆಲ್ಲ ಇವರೆಲ್ಲವರನ್ನೂ ಮೀರಿಸ್ಬಿಟ್ಟಿದ್ದಾವೆ ಅವರು.
ನಾನು ಪ್ರತಿಯೊಬ್ಬರಿಗೂ ಇದೊಂದು ಹೇಳ್ತೀನಿ ಸರ್, ಯಾಕಂದರೆ ಪ್ರೊಡ್ಯೂಸರ್ಸು ಮತ್ತೊಬ್ರು ಇನ್ನೊಬ್ರು ನನಗೂ ಭಾಳಷ್ಟು ಜನ ಹೇಳ್ತಾರೆ.
ಆಯ್ತಾ? ಹಾಂ.
ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನೋಡಪ್ಪ, ಕಂಡೋರ್ ಮನೆ ಹೆಣ್ಮಕ್ಳು ನಾವು ಯಾವತ್ತೂ ನೋಡಲ್ಲ, ನಮ್ಮನೆ ಹೆಣ್ಮಕ್ಳು.
ಒಂದೇ ನಿಮಿಷ ಅಪ್ಪಾಜಿ, ನಾನು ಇದೊಂದು ಮಾತಾಡ್ತೀನಿ. ನಮ್ಮ ಸಿನಿಮಾದಲ್ಲಿ ಸರ್, ಎಸ್ಪೆಷಲಿ ಉಪಾಧ್ಯಕ್ಷದಲ್ಲಿ ಇವರು ಇವರು ಅಂದರೆ ಇವ್ರು ಇನ್ನೂ ಬಂದಿರಲಿಲ್ಲ. ನಮ್ಮ ಮುಂಚೆ ಒಂದು ಒಂದು ಹುಡುಗಿ ಯಾವುದೋ ಒಂದು ಓಕೆ ಅಂತೆಲ್ಲ ಮಾಡಿದ್ವಿ. ಬಟ್ ಅದೇನೇನೋ ಪ್ರಾಬ್ಲಮ್ ಆಗಿ ಅಂದರೆ ಅವರು ಆಮೇಲೆ ಇಲ್ಲ ನಾವು ಮಾಡ್ಸಲ್ಲ ಹಂಗೆ ಹಂಗೆ ಅಂತಂದರು. ಅವತ್ತು ಅದೊಂದು ಆ ಹುಡುಗಿ ಏನೋ ಚಿಕ್ಕದು, ಇನ್ನೂ ಹದಿನೆಂಟು ವರ್ಷವೂ ಆಗಿರಲಿಲ್ಲ ಅನ್ಕೋತೀನಿ ಆ ಹುಡುಗಿಗೆ. ಇವ್ರು ಬಂದು ಕೂತ್ಕೊಂಡು ಅವ್ರ ಅಮ್ಮ ಅವರೆಲ್ಲ ಇದ್ದರು. ಒಂದೇ ಮಾತು ಹೇಳಿದ್ದು ಅವತ್ತು, ನಮ್ಮ ಮನೇಲೂ ಹೆಣ್ಮಕ್ಳಿದ್ದಾರೆ, ನನಗೂ ಒಂದು ಚಿಕ್ಕ ಹೆಣ್ಣು ಮಗು ಇದೆ ಅಮ್ಮ, ನೀವೇನೂ ತಲೆ ಕೆಡಿಸ್ಕೊಬೇಡ್ರಿ, ನೀವು ಬನ್ನಿರಿ, ನೀವು ಬರ್ತೀರಾ, ನಿಮ್ಮ ಯಜಮಾನ್ರು ಬರ್ತಾರೆ, ಶೂಟಿಂಗಿಗೆ ಬನ್ನಿರಿ, ನೀವೇನಾದರೂ ಒಂದು ಸ್ಕೆಡ್ಯೂಲು ಬಂದು ನಮ್ಮ ಸೆಟ್ನ ನೋಡಿದ್ರೆ ನೀವೇ ನೆಕ್ಸ್ಟಿಂದ ಹೇಳ್ತೀರಾ, ಬೇಕಿದ್ರೆ ಧೈರ್ಯವಾಗಿ ಏ ನಮ್ಮ ಮಗಳನ್ನ ಒಬ್ಬನೇ ಕ ಕಳಿಸ್ತೀವಿ, ಕರ್ಕೊಂಡೋಗ್ರಿ ಅಂತ.
ಹ್ಞೂ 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 ಗೊತ್ತಾಗತ್ತೆ. ಹ್ಞೂ ಹ್ಞೂ
ಯಾಕೆಂದರೆ ನಾ ಗೊತ್ತಿಲ್ಲ ಸರ್, ಅಂಥವ್ರು ಒಂದಷ್ಟು ಜನ ಇರ್ಬೋದೇನೋ, ಈ ಅಕ್ಕಿಲಿ ಹುಳ
ಚೂರು ಹುಳ ಇದ್ದೇ ಇರುತ್ತೆ,
ಅಲ್ಲ,
ಸಿಗ್ತಾವಲ್ಲ ಆ ಥರ.
ಕಲ್ಲಿದ್ದೇ ಇರುತ್ತೆ.
ಹಾಂ ಹಾಂ ಸೊ ಹಂಗಾಗಿ ನನಗೆ ಅವತ್ತು ಎಷ್ಟು ಖುಷಿ ಆಯಿತು ನಮ್ಮ ಅಪ್ಪಾಜಿ ಮಾತಾಡಿದ್ದು ಕೇಳಿ ಅಂದರೆ, ಏ ಹೆಣ್ಮಕ್ಳಿಗೆ ಇಷ್ಟೊಂದು ರೆಸ್ಪೆಕ್ಟ್ ಮಾಡ್ತಾ ಅವರು ಖುಷಿ ಆದರು.
ಎಲ್ಲ ಕಡೆ ಇರುತ್ತೆ, ಎಲ್ಲ ಕಡೆ ಇರುತ್ತೆ.
ಬಟ್ ಆಮೇಲೆ ಅವ್ರದ್ದೇನೋ ಸಮಸ್ಯೆ ಆಗಿ ಅವ್ರು ಮಾಡಲಿಲ್ಲ ಅಷ್ಟೆ.
ಹೌದು, ಹೇಳಿ ಸರ್.
ಅಂದರೆ ಸರ್, ಇವಾಗ ಬೇರೆಯವ್ರಿಗೆ ಸಿನಿಮಾ ಅಂದರೆ ಏನು ಕಾಣ್ತದೋ ಗೊತ್ತಿಲ್ಲ, ನಮಗೆ ಸಿನಿಮಾ ಅಂದರೆ ಜೀವನ, ನಮ್ಮ ಭವಿಷ್ಯ, ನಮಗೆ ಅನ್ನ ಕಾಣ್ತದೆ ಸರ್.
ಹೌದು
ನಮಗೆ ಯಾವುದೇ ಕೆಲಸ ಕೊಟ್ಟರು ಜವಾಬ್ದಾರಿಯಿಂದ ಮಾಡ್ತೀವಿ. ಆಮೇಲೆ ಒಂದು ಅರ್ಥ ಮಾಡ್ಕೋಬೇಕು, ಸಿನಿಮಾ ಇಂಡಸ್ಟ್ರಿ ಅಂದರೆ ಬರೀ ಗ್ಲಾಮರ್ ಇಂಡಸ್ಟ್ರಿ ಅಲ್ಲ.
ಹೌದು
ಇವಾಗ ಚಿಕ್ಕಣ್ಣ ಅವ್ರ ನೋವು ಸಾವಿರ ಇರುತ್ತೆ, ಬಂದು ಕ್ಯಾಮ್ರಾ ಮುಂದೆ ನಿಮ್ಮನ್ನು ನಗಿಸ್ತಾರೆ, ಸ್ಕ್ರೀನಲ್ಲಿ ನಗ್ ನಗಿಸಿ ನಿಮಗೆ ಮನೆಗೆ ಕಳಿಸ್ಬೇಕಾದ್ರೆ ಖುಷಿಯಿಂದ ಕಳಿಸ್ತಾರೆ. ಇವಾಗ ಮಲೈಕಾ ಅವರು ಏನೋ ಒಂದು ಆ್ಯಕ್ಟ್ ಮಾಡಿದ್ದಾರೆ ಅಂದರೆ ಅವರೆಲ್ಲ ನೆಮ್ಮದಿಯಾಗಿದ್ದಾರೆ ಅಂತಲ್ಲ, ಅವ್ರದ್ದು ಏನೋ ಒಂದು ಸಣ್ಣ ಪುಟ್ಟ ಇದ್ದೇ ಇರ್ತವೆ. ಅದನ್ನೆಲ್ಲ ಬಚ್ಚಿಟ್ಟು ಜನಗಳಿಗೆ ನಾವು ಕಮಿಟ್ಮೆಂಟಲ್ಲಿ ಇದ್ದೀವಿ, ಜನಕ್ಕೆ ನಾವು ಪ್ರಾಮಿಸ್ ಮಾಡ್ತೀವಿ, ಎಂಟರ್ಟೈನಿಂಗಾಗಿ ನಿಮ್ಮನ್ನು ಬಂದಾಗಲೂ ಅಷ್ಟೇ ಎಷ್ಟು ಇದರಲ್ಲಿ ಜೋಶಲ್ಲಿ ಕೂರಿಸಿರ್ತೀವೋ ಕಳಿಸ್ಕೊಡ್ಬೇಕಾದ್ರು. ಹಾಗೆ ಲೋಟ ತೊಳೆಯೋನಿಂದ ಹಿಡಿದು ಅಡುಗೆ ಮಾಡೋನಿಂದ ಹಿಡಿದು ರೈತ ಬೆಳೆದಿದ್ದ ಅಕ್ಕಿ ಇಲ್ಲಿಗೆ ಬರ್ತದೆ, ಎಷ್ಟು ಜನಕ್ಕೆ ಅನ್ನ ಆಗ್ತದೆ.
ಹೌದು ಹೌದು
ಇವಾಗ ಒಂದು ದೊಡ್ಡ ಪ್ರೊಡಕ್ಷನ್ ಆದರೆ, ಉದಾಹರಣೆಗೆ ನಾನು ಹೇಳಬೇಕು ಅಂದರೆ ಸರ್, ಉಪಾಧ್ಯಕ್ಷ ಸಿನಿಮಾ ನಡಿಬೇಕಾದ್ರೆ ಸುಮಾರು ನಾವು ಒಂದಷ್ಟು ದಿನ ಶೂಟ್ ಮಾಡಿದ್ವಿ. ಪ್ರತಿದಿನ ನಾಲ್ಕು ಹೊತ್ತು ಊಟ ಅಲ್ವಾ, ಅನ್ನ ಇಲ್ಲಿಂದ ಬರ್ತದೆ, ರೈತರು ಬೆಳೆಯೋ ಇದರಿಂದ ಬರ್ತದೆ.
ಹಾಂ ಹೌದು ಹೌದು
ರೈತ ಬೆಳೀತಾನೆ, ಮಾರ್ಕೆಟಿಗೆ ಬರುತ್ತೆ, ಅಲ್ಲಿಂದ ಒಂದು ಗಾಡಿ ಅವ್ನು ಬದುಕ್ತಾನೆ, ಅದಾದಮೇಲೆ ಅಡುಗೆ ಭಟ್ರು ಬದುಕ್ತಾರೆ, ಲೋಟ ತೊಳೆಯೋನು ಬದುಕ್ತಾನೆ, ಅದಾದಮೇಲೆ ಆರ್ಟಿಸ್ಟ್ ಅಂದರೆ ಬರೀ artist, artist staff, makeup department, production department, ನಾನಾ ರೀತಿ ವರ್ಗದ ಜನ ಇದ್ದಾರೆ. ಆಮೇಲೆ ಅವರು ಅವ್ರ ಮನೆಯಲ್ಲಿ ಒಂದು ಹೆಣ್ಮಕ್ಳು ಇಟ್ಟಿರ್ತಾರೆ. ಸಿನಿಮಾ ಇಂಡಸ್ಟ್ರಿ ಹಿಂಗೆ ಹಿಂಗೆ ಅದು ಊಹೆ ಮಾತ್ರ. ನಾವು ಇವತ್ತಿಗೂ ನೋಡ್ತಾ ಇದೀವಲ್ಲ ಸರ್, ಇವಾಗ ಒಳ್ಳೆ ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ದೀವಿ, ಕಂಡೋರ್ ಮನೆ ಹೆಣ್ಮಕ್ಳು ನಾವು ಯಾವತ್ತೂ ಬಯಸಲ್ಲ, ನಮ್ಮನೆ ಹೆಣ್ಮಕ್ಳು ಅಂತಲೇ ನಾವು ಯಾವತ್ತೂ ಬಯಸ್ತೀವಿ.
ಕರೆಕ್ಟ್.
ಯಾರೇ ಬರಲಿ ಗೌರವ ಕೊಡ್ತೀವಿ, ಮತ್ತೊಂದು ಇನ್ನೊಂದು. ಆಮೇಲೆ ಚಿಕ್ಕಣ್ಣವ್ರು ಹೇಳ್ದಂಗೆ ಅಕ್ಕಿ ಅಂದಮೇಲೆ ಕಲ್ಲು ಹುಳ ಇದ್ದ ಇರ್ತವೆ, ಸರ್ವೇ ಸಾಮಾನ್ಯ. ಎಲ್ಲಿಲ್ಲ ಸರ್ ನಿಮಗೆ? ಇವಾಗ ನಾನು ಕಿಮ್ಸ್ ಹಾಸ್ಪಿಟ್ಲು ಚೇರ್ಮನ್ ಆಗಿದ್ದೀನಿ, ಅಲ್ಲೂ ಸಾಕಷ್ಟು ಇದು ಬಂದಾಗಲೂ ರೆಕ್ಟಿಫೈ ಮಾಡಿ ಇದು ಮಾಡಿದ್ದೀವಿ. ಅದಾದಮೇಲೆ ಬಿಸ್ನೆಸ್ಸಲ್ಲೂ ಇದ್ದಾವೆ, ಅದಾದಮೇಲೆ ರಾಜಕೀಯದಲ್ಲೂ ಇದ್ದಾವೆ, ಎಲ್ಲಿಲ್ಲ ಸರ್? ನಾನು ಆವಾಗಲೇ ಹೇಳಿದೆ, ಮಠಗಳಲ್ಲಿಲ್ವಾ? ಕರೆಕ್ಟ್ ಆಗಬೇಕಾಗಿರೋದೆಲ್ಲಿ?
ನಿಜವಾಗಿ ಹೇಳಬೇಕು ಅಂದರೆ ಅಲ್ಲಿ ಇರಬಾರ್ದಿತ್ತು, ಇರಬಾರ್ದು.
ಹೌದು, ಸತ್ಯ ಸತ್ಯ,
ಆದರೆ ಅಲ್ಲಿ ಯಾವ ಲೆವೆಲ್ಗಿದೆ ಅಂತಂದರೆ ಅದನ್ನು ಹೇಳಲಿಕ್ಕೂ ಮತ್ತು ಅದನ್ನು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ ಈಗಿನ.
ನಿಜ ನಿಜ. ಕೆಲವೊಂದಷ್ಟು ಮಠ, ನಾನು ಎಲ್ಲದನ್ನೂ ಜನರಲೈಸ್ ಮಾಡಲ್ಲ.
ಹೌದು, ಅಲ್ಲಲ್ಲ, ಸಾ ಜನ ಜನರಲೈಸ್ ಮಾಡಲಿಕ್ಕೆ ನೀವು ಎಲ್ಲ ಯಾವುದೂ ಸಾಧ್ಯ ಇಲ್ಲ. ಸಿನಿಮಾನು ನೀವು ಇಲ್ಲ ಅಂತ ಹೇಳುವಂಗೂ ಇಲ್ಲ, ಆದರೆ ಇದೆ ಅಂತ ಹೇಳುವಂಗೂ ಇಲ್ಲ.
ಹ್ಞೂ
ಅದು ಅವರವ್ರದ್ದು, ಎಲ್ಲೆಲ್ಲಿ ಇರ್ಬೇಕು ಅಲ್ಲೆಲ್ಲಿ ಇರ್ಬೋದು,
ಹೌದು.
ಕರೆಕ್ಟ್.
ಅದು ಗೊತ್ತಿಲ್ಲ.
ಆಮೇಲೆ ಮುಖ್ಯವಾಗಿ ಸರ್, ಒಂದು ನಾನು ಈಗಾಗಲೇ ಹೇಳ್ದಂಗೆ ಒಂದು ಸಿನಿಮಾ ಅಂದರೆ ಒಂದು ವರ್ಷಕ್ಕೆ ಮುನ್ನೂರು ಸಿನಿಮಾ ರೆಡಿ ಆಗ್ತದೆ.
ಹೌದು
ಬೆರಳೆಣಿಕೆಯಷ್ಟು ಸಿನಿಮಾ ಮಾತ್ರ ಹೆಸರು ಮಾಡ್ತವೆ, ಇನ್ನು ಕೆಲವೊಂದಷ್ಟು ಮಾತ್ರ ಗೆಲ್ತವೆ, ಅದರಲ್ಲಿ ಒಂದಷ್ಟು ದುಡ್ಡು ಮಾಡ್ತವೆ.
ಹೌದು ಹೌದು ಹೌದು, ಅಷ್ಟೇ.
ನಾವು ಮಾಡೋದೊಂದು ನಂಬಿಕೆ ಇಟ್ಟು ಮಾಡ್ತೀವಿ.
ಹೌದು ಹೌದು
ಏನಕ್ಕೆ ಮಾಡ್ತೀವಿ? ನಾವು ದುಡ್ಡು ಮಾಡಬೇಕು ಅಂತಲ್ಲ, ಜನಗಳಿಗೆ ಮನರಂಜನೆ ಮಾಡಬೇಕು ಅಂತ. ಇವಾಗ ಇವ್ರಿಗೊಂದು ಪ್ರೊಫೆಷನ್ ಇದೆ, ಚಿಕ್ಕಣ್ಣವ್ರಿಗೊಂದು ಪ್ರೊಫೆಷನ್ ಇದೆ, ನನಗಿದೆ. ಎಲ್ಲದನ್ನು ಬಿಟ್ಟು ನಾವು ಡೆಡಿಕೇಟ್ ಮಾಡ್ತಾ ಇರೋದೇನು, ಒಂದು ಇಂಡಸ್ಟ್ರಿ ಕಟ್ಟಿ ನಿಲ್ಲಿಸ್ಬೇಕಾದ್ರೆ ನಾ ಎಲ್ಲರ ಶ್ರಮ ಬೇಕು.
ಹೌದು,
ಹೆಂಗೆ ಒಂದು ತೇರು ಮುಂದಕ್ಕೆ ಬರಬೇಕಾದ್ರೆ ಎಲ್ಲರೂ ಹಗ್ಗ ಹಿಡ್ದು ಎಳೆದ್ರೆ ಮಾತ್ರ ತೇರು ಬರುತ್ತೆ, ಆ ರೀತಿ ಒಂದು ಸಿನಿಮಾ.
ಕರೆಕ್ಟ್ ಕರೆಕ್ಟ್, ಹೌದು.
ಆಮೇಲೆ ಉಪಾಧ್ಯಕ್ಷ ಸಿನಿಮಾ ಅನ್ನೋದು ನಾವೇನೋ ಗ್ಲೋರಿಫೈ ಮಾಡ್ತಾ ಇದೀವಿ, ಚಿಕ್ಕಣ್ಣ ನನಗೆ ಒಳ್ಳೆ ಸ್ನೇಹಿತರು ಅವ್ರನ್ನ ಅಂತಲ್ಲ. ನೀವು ಸಿನಿಮಾ ನೋಡಿ ಸರ್, ಯಾವುದೇ ಹೀರೋ ಆದರೂ ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಹೀರೋಯಿನ್ಗೂ ಹೇಳಿದ್ದೀನಿ, ಅವ್ರಿಗೂ ಹೇಳಿದ್ದೀನಿ. ಹೀರೋ ಏನು ಮಾಡ್ತಾರೆ ಗೊತ್ತಾ, ಸಿನಿಮಾ ನೋಡಿದಾಗ ಓ ಯಾರ್ದೋ ಒಬ್ರು ಜಾಸ್ತಿ ಆಯಿತು ಅಂದರೆ ಕೆಲವೊಬ್ರು, ಎಲ್ಲರೂ ಅಲ್ಲ, ಇವ್ರು ಸ್ವಲ್ಪ ಕಟ್ ಮಾಡಿಬಿಡಿ, ನಾನು ಸ್ವಲ್ಪ ಕಾಣಿಸ್ಬೇಕು ಸರ್.
ಹ್ಞೂ
ಅವ್ರು ಏನಾದ್ರು ಗೊತ್ತಾ, ಅಪ್ಪಾಜಿ ಎಲ್ಲದರಲ್ಲೂ ಮಾಡ್ದಂಗೆ ನಾನು ಮಾಡಿಬಿಟ್ರೆ ಬೇರೆಯವ್ರ ಸ್ಕೋಪ್ ಹೆಂಗೆ ಕೊಡ್ತೀಯ?
ಹೌದು
ಆಮೇಲೆ ಎಲ್ಲರಿಗೂ ಪ್ರೂವ್ ಮಾಡ್ಕೊಳ್ಳೋಕೆ ಒಂದು ವೇದಿಕೆ ಅಪ್ಪಾಜಿ ಇದು. ಹೀರೋಯಿನ್ನು ಚೆನ್ನಾಗಿ ಮಾಡಿದ್ದಾರೆ, ಖುಷಿ ಆಯ್ತು ನನಗೆ. ಯಾಕಂದರೆ ಬೇರೆಯವರೆಲ್ಲ ಏನು ಮಾಡ್ತಾರೆ, ಓ ಯಾರ್ದೋ ಒಂದು ಸ್ಕೋಪ್ ಸ್ವಲ್ಪ ಚೆನ್ನಾಗಿ ಆಗ್ತಾಯಿದೆ ಅಂದರೆ ಕಟ್ ಮಾಡಿಸ್ಬಿಡ್ತಾರೆ.
ಹೌದೌದು, ನಮ್ಮಲ್ಲಿ ನಮ್ಮಲ್ಲೇ ಕಟ್ ಮಾಡಿಸುವ ಒಂದು ಪರಂಪರೆನೇ ಇದೆ.
ನಾನು ಎಲ್ಲರಿಗೂ ಫ್ರೀಡಮ್ ಬಿಟ್ಟಿದ್ದೀನಿ. ಸೊ ನಾನು ಅವ್ರ ಬಗ್ಗೆ ಅವ್ರ ಬಗ್ಗೆ ಅಪ್ರಿಷಿಯೇಟ್ ಮಾಡೋದು ಧಾರಾಳವಾಗಿ ಬಿಟ್ಟರು. ನಾನು ಕಾಣಿಸ್ತೀನೋ ಇಲ್ಲೋ, ಎಲ್ಲರೂ ಕಾಣಬೇಕು, ಎಲ್ಲರದು ಪರ್ಫಾರ್ಮೆನ್ಸ್ ಕಾಣಬೇಕು ಅಂತ. ಆಮೇಲೆ ಹೀರೋಯಿನ್ ವಿಚಾರಕ್ಕೆ ಬಂದರೆ ಅಮೇಝಿಂಗ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ನಮಗೆಲ್ಲ ಇತ್ತಲ್ಲ ಸರ್, ಯಾಕಂದರೆ ಚಿಕ್ಕಣ್ಣ ಅವ್ರದ್ದು ಹೆಂಗೆ ಅಂದರೆ ಅವ್ರ ಕಾನ್ಫಿಡೆನ್ಸು, ದೊಡ್ಡ ದೊಡ್ಡ ಆರ್ಟಿಸ್ಟ್ಗಳು ನಾನು ಕೇಳ್ಪಟ್ಟಿರೋದು ಹೆಂಗೆ ಅಂದರೆ, ದೊಡ್ಡ ಆರ್ಟಿಸ್ಟು ಒಬ್ಬ ಹೊಸಬ್ರ ಮುಂದೆ ನಿಂತ್ಕೊಂಡಾಗ ಅವ್ರದ್ದೊಂದು ಟೈಮಿಂಗ್ಗೆ ಇವ್ರು ಮ್ಯಾಚ್ ಮಾಡೋಕ್ಕಾಗಲ್ಲ, ಅದೊಂದು ಗಾಬರಿ ಪಡ್ತಾರೆ.
ಹೌದು ಹೌದು, ಅದರ ಅದರಲ್ಲೂ
ಸೊ ಇವರು ಸರಾಗವಾಗಿ ಏನು ಮಾಡಬೇಕು ಅಂದ್ಕೊಂಡು ಬಂದಿದ್ರು, ಆ್ಯಕ್ಟಿಂಗ್ ಪರ್ಫೆಕ್ಟಾಗಿ ಮಾಡಿದ್ದಾರೆ.
ಅದರಲ್ಲಿ ಈ ಮನುಷ್ಯ ಎಲ್ಲನೂ ತಿಂದು ಹಾಕ್ತದೆ.
ಬಟ್ ಆ ಮನುಷ್ಯ ಎಲ್ಲರಿಗೂ ಜಾಗ ಕೊಟ್ಟಿದ್ದಾರೆ.
ಇಲ್ಲ, ಏನಂದರೆ ಈಗ ಬೇರೆ ನಾವು ಯಾವುದೋ ಒಂದು ಕ್ಯಾರೆಕ್ಟ್ರ್ ಮಾಡ್ತೀವಿ ಅಂದರೆ ನನ್ನ ಕ್ಯಾರೆಕ್ಟ್ರ್ ಹೈಲೈಟ್ ಆಗಬೇಕು, ಅಂತ ಅನ್ನೋ ಸ್ವಾರ್ಥ ಇದ್ದೇ ಇರುತ್ತೆ. ಬಟ್ ಇಲ್ಲಿ ಒಂದು ಈ ಸಿನಿಮಾನೇ ನಂದು ಅಂದಾಗ ಸಿನಿಮಾನೇ ಹೈಲೈಟ್ ಆಗಬೇಕು.
ಸಿನಿಮಾ ಹೈಲೈಟ್ ಆಗ್ಬೇಕಿಲ್ಲಿ.
ಇಲ್ಲಿ ನಾನೊಬ್ಬ ಹೈಲೈಟ್ ಆದರೆ ಯಾರು ನೋಡಲ್ಲ ಅಲ್ಲ, ಸಿನಿಮಾನೇ ಹೈಲೈಟ್ ಆಗಬೇಕು. ಹಂಗೆ ನೋಡೋಕೆ ಹೋದ್ರೆ ಪ್ರತಿಯೊಂದು ಕ್ಯಾರೆಕ್ಟ್ರು ಹೀರೋ ಥರನೇ ಇದೆ ಸರ್. ಈಗ ನನ್ನ ಕ್ಯಾರೆಕ್ಟ್ರು ಹೀರೋ ಅಂತ ಬಿಡ್ರಿ, ಹೀರೋಯಿಂದು ತುಂಬ ಚೆನ್ನಾಗಿದೆ. ಈ ಸಾಧು ಸರ್ದು ಅವ್ರದ್ದೇ ಒಂದು ಬೇರೆ ಜಾನರ್ಲಿದೆ. ಈ ರವಿಶಂಕರ್ ಸರ್ದು ನಾವು ಅಧ್ಯಕ್ಷದಲ್ಲಿ ಏನು ನೋಡಿದ್ವಿ, ಅಧ್ಯಕ್ಷ ಮುಂದುವರಿದ ಭಾಗ ಇದು ಕತೆ ಬಂದು ಅಧ್ಯಕ್ಷದಲ್ಲಿ ಏನು ಮಾಡೋ ಅದಕ್ಕಿಂತ ಬೇರೆ ಥರನೇ ಇದರಲ್ಲಿ ತೋರಿಸಿದ್ದೀವಿ.
ಹಾ, ಗೊತ್ತಾಯ್ತು.
ಸೊ ಯಾವ ಪಾತ್ರಗಳು ಬಂದ್ರೂ ಇದು ಯಾಕೆ ಬಂತು, ಇದು ಬೇಕಿತ್ತಾ ಅಂತ ಒಂದು ಕ್ಯಾರೆಕ್ಟ್ರು ಇಲ್ಲ ನಮ್ಮ ಪಿಕ್ಚರಲ್ಲಿ. ಸೊ ಎಲ್ಲದಕ್ಕೂ ಅದರದ್ದೇ ಆದಂಥ ತೂಕಗಳು ಇದೆ.